ಬಂಧುಗಳೇ, ತಮಗೆಲ್ಲ ಮಯ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಈ ಸೃಷ್ಟಿಯು ಹಲವು ಬಾರಿ ಪ್ರಳಯಗಳನ್ನ ಕಂಡಿದೆ, ಮತ್ತೆ ಸೃಷ್ಟಿಯೂ ಆಗಿದೆ. ಹಾಗಾದರೆ ಪ್ರಳಯವಾದ ನಂತರ ಭೂಮಿಯ ಸೃಷ್ಟಿ ಹೇಗಾಯಿತು? ಈ ಭೂಮಿಯ ಸೃಷ್ಟಿಗೆ ಕಾರಣವಾದರೂ ಏನು? ಅದಕ್ಕೆ ಸಾಕ್ಷಿಗಳು ಇದ್ದಾವ? ಭೂಲೋಕ, ಪಾತಾಳ ಲೋಕ, ವೈಕುಂಠ, ಕೈಲಾಸ ಇವು ಹೇಗೆ ಉಂಟಾದವು? ಮನುಷ್ಯರು, ದೇವತೆಗಳು, ರಾಕ್ಷಸರು ಹೇಗೆ ಹುಟ್ಟಿದರು? ಹಾಗೂ ಈ ಬಗ್ಗೆ ಆಸಕ್ತಿಕರವಾದ ಕುರುಹುಗಳು ಕರ್ನಾಟಕದಲ್ಲಿ ಈಗಲೂ ಇದ್ದು ಅವು ಪ್ರೇಕ್ಷಣೀಯ ಸ್ಥಳವಾಗಿವೆ ಎಂಬುದರ ಆಸಕ್ತಿಕರ ಸಂಗತಿಯೇ ಇಂದಿನ ವಿಷಯ. ಬನ್ನಿ, ಆ ಬಗ್ಗೆ ತಿಳಿಯುವ ಮೊದಲು ನಮ್ಮ ಮಯ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ, ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಿಂದೆ ಶ್ರೀಮನ್ನಾರಾಯಣನು ಕಲ್ಪದ ಅವಸಾನದಲ್ಲಿ ಪ್ರಪಂಚವೆಲ್ಲ ಚಲರಾಶಿಮಯವಾಗಿರಲು ಆದಿಶೇಷವೆಂಬ ತನ್ನ ಶಯನವನ್ನ ಹಾಸಿಕೊಂಡು ಯೋಗ ನಿದ್ರೆಯನ್ನು ಹೊಂದಿದ್ದನು. ಆಗ ವಿಷ್ಣುವಿನ ಕಿವಿಗಳ ಮಲದಿಂದ ಇಬ್ಬರು ಅಸುರರು ಉದಿಸಿದರು. ರಜೋಗುಣದಿಂದಲೂ ತಮೋಗುಣದಿಂದಲೂ ತಾಮಸ ಗುಣಗಳಿಗೆ ಸೇರಿದ ಅಸುರರು ಕೆಂಪು ಬಟ್ಟೆಯನ್ನ ಧರಿಸಿ ಬೋರೆ ಹಲ್ಲುಗಳುಳ್ಳವರಾಗಿ ಕಪ್ಪನೆಯ ನಡೆದಾಡುವ ಪರ್ವತಗಳಂತೆ ಕಾಣುತ್ತಿದ್ದರು. ಲೋಕಪೀಡಕರಾದ ಈ ಇಬ್ಬರು ರಾಕ್ಷಸರು ಸೃಷ್ಟಿ ಕಾರ್ಯದಲ್ಲಿ ತೊಡಗಿರುವ ಬ್ರಹ್ಮನನ್ನ ಕಂಡು ತಮ್ಮೊಡನೆ ಯುದ್ಧ ಮಾಡೆಂದು ಪೀಡಿಸತೊಡಗಿದರು. ಆಗ ಬ್ರಹ್ಮದೇವನು ಈ ಅಸುರರನ್ನು ಸಂಹರಿಸಲು ಶ್ರೀ ವಿಷ್ಣುವೇ ಸರಿ ಎಂದು ಭಾವಿಸಿ ತಮೋಗುಣದ ಪ್ರಾಧಾನ್ಯದಿಂದ ಕೂಡಿರುವ ಯೋಗ ನಿದ್ರಾದೇವಿಯನ್ನ ಸ್ತುತಿಸಿ ವಿಷ್ಣುವಿಗೆ ಚೇತನ ನೀಡೆಂದು ಬೇಡಲು ಎಚ್ಚರನಾದ ಮಹಾವಿಷ್ಣುವು ಮಧುಕೈಟವರಿಬ್ಬರ ಜೊತೆ 5000 ವರ್ಷಗಳ ಪರ್ಯಂತ ಘನಘೋರ ಯುದ್ಧವನ್ನ ಮಾಡಿದನು. ಹೀಗೆ ಘನಘೋರ ಯುದ್ಧವಾದರೂ ರಾಕ್ಷಸರಿಬ್ಬರ ಬಲ ಕಿಂಚಿತ್ತೂ ಕುಂದದೆ ಯುದ್ಧ ಮಾಡುತ್ತಲೇ ಇದ್ದರು. ಹೀಗೆ ಹೆಚ್ಚಾದ ಬಲದಿಂದ ಕೊಬ್ಬಿ ಅಹಂಕಾರ ಭರಿತರಾದ ಆ ಇಬ್ಬರು ದೈತ್ಯರು ಮಹಾಮಾಯೆಯಿಂದ ಮೋಹಿಸಲ್ಪಡುತ್ತಾರೆ. ಭ್ರಾಂತಿಗೊಳಗಾದ ಆ ರಕ್ಕಸರು ಸೃಷ್ಟಿ ನಿಯಾಮಕನಾದ ವಿಷ್ಣುವಿಗೆ ಏನು ಬೇಕಾದರೂ ವರ ಕೇಳು ಎಂದರು. ಆಗ ಮಹಾವಿಷ್ಣುವು ನೀವಿಬ್ಬರು ನನ್ನಿಂದಲೇ ವಧೆಯಾಗುವಂತಾಗಲಿ ಎಂದು ವರಬೇಡಿದನು. ಮಾಯೆಯ ವಕ್ರ ದೃಷ್ಟಿಗೆ ಸಿಲುಕಿದ ಆ ಇಬ್ಬರು ರಾಕ್ಷಸರು ಆಗಲಿ ಎಂದು ಒಂದು ಷರತ್ತನ್ನು ಕೂಡ ವಿಧಿಸಿದರು. ಅದೇನೆಂದರೆ, ಎಲ್ಲಿ ಯಾವನು ಸತ್ತಿಲ್ಲವೋ, ಎಲ್ಲಿ ಭೂಮಿಯ ನೀರಿನ ಆವರಣವಿಲ್ಲದೇ ಇದೆಯೋ ಅಲ್ಲಿ ನಮ್ಮನ್ನ ವಧಿಸು ಎಂದು ಕೇಳಿದರು. ಆಗ ಭಗವಂತನು ಹಾಗೆ ಆಗಲಿ ಎಂದು ಮುಂದೆ ಬರುವ ಕಾಲದಲ್ಲಿ ನೀವು ಪ್ರಸಿದ್ಧರಾಗುವಿರಿ ಎಂದು ಅಭಯವನ್ನ ನೀಡಿ ಅವರನ್ನು ತನ್ನ ತೊಡೆಯ ಮೇಲಿರಿಸಿ ಸುದರ್ಶನ ಚಕ್ರದಿಂದ ಅವರ ಶಿರವನ್ನು ಬೇರ್ಪಡಿಸಿದನು. ಹೀಗೆ ಸಂಹಾರವಾದ ಆ ಇಬ್ಬರು ರಾಕ್ಷಸರೇ ಮಧು ಮತ್ತು ಕೈಟಭ. ಈ ಮಧುಕೈಟಭರ ಸಂಹಾರವಾಗಿ ಅವರ ರಕ್ತದಿಂದ ತೊಯ್ದ ಪ್ರದೇಶವು ಮತ್ತೆ ಭೂಮಿಯಾಗಿ, ಚೂರು ಚೂರಾದ ಮೂಳೆಗಳು ಪರ್ವತವಾಗಿ, ಅತ್ತಿತ್ತ ಸಿಡಿದ ಅಸ್ಥಿಗಳು ಮಹಾಪರ್ವತವಾಗಿಯೂ ಭೂಲೋಕ, ಪಾತಾಳಲೋಕ, ಕೈಲಾಸ, ವೈಕುಂಠಗಳು, ಮನುಷ್ಯರು, ದೇವತೆಗಳು, ರಾಕ್ಷಸರು ಹುಟ್ಟಿದರೆಂದು ಪುರಾಣವು ಹೇಳುತ್ತದೆ. ಮಹಾವಿಷ್ಣುವು ಮಧು ಮತ್ತು ಕೈಟಭರ ತಲೆಯನ್ನು ಕತ್ತರಿಸಿ ಆ ತಲೆಗಳು ಬಿದ್ದ ಸ್ಥಳಗಳೇ ಇಂದಿನ ಬನವಾಸಿ ಹಾಗೂ ಕೋಟಿಪುರವಾಗಿವೆ. ಮಧುವಿನ ತಲೆ ಬಿದ್ದ ಜಾಗದಲ್ಲಿ ಸ್ಥಾಪಿಸಲಾದ ದೇವಸ್ಥಾನವೇ ಮಧುಕೇಶ್ವರ ದೇವಸ್ಥಾನವಾಗಿ, ಕೈಟಭರ ತಲೆ ಬಿದ್ದ ಜಾಗವೇ ಕೈಟಭೇಶ್ವರ ದೇವಸ್ಥಾನವಾಯಿತು ಎಂಬ ನಂಬಿಕೆ ಇದೆ. ಹಾಗಾದರೆ ಈ ದೇವಸ್ಥಾನಗಳು ಎಲ್ಲಿವೆ ಅಂದರೆ ಉತ್ತರ ಕನ್ನಡ ಜಿಲ್ಲೆ ಶಿರಸಿ ತಾಲೂಕಿನ ಬನವಾಸಿಯಲ್ಲಿದೆ ಮಧುಕೇಶ್ವರನ ಸನ್ನಿಧಿ. ಅಪೂರ್ವ ಶಿವದೇವಾಲಯವಿದು. ಕದಂಬರ ಶೈಲಿಯ ವಾಸ್ತುಶಿಲ್ಪಕ್ಕೆ ಸಾಕ್ಷಿಯಾದ ಈ ದೇವಸ್ಥಾನ ಬನವಾಸಿಯ ಪ್ರಮುಖ ಹೆಗ್ಗುರುತು. ಪವಿತ್ರ ವರದಾ ನದಿ ದೇಗುಲದ ಎದುರಿಗೆ ಹರಿಯುತ್ತಿದೆ. ಕ್ರಿಸ್ತಶಕ 5ನೇ ಶತಮಾನದ ಕದಂಬರಿಂದ ಹಿಡಿದು ಚಾಲುಕ್ಯರು, ಹೊಯ್ಸಳರು, ಸೋಂದೆಯ ಅರಸರವರೆಗೆ ಈ ದೇಗುಲದ ಅಭಿವೃದ್ಧಿಗೆ ಎಲ್ಲರೂ ಅದ್ಭುತ ಕೊಡುಗೆಯನ್ನು ಕೊಟ್ಟಿದ್ದಾರೆ ಎಂಬುದು ಇಲ್ಲಿನ ಇತಿಹಾಸವನ್ನು, ದೇಗುಲದ ನಿರ್ಮಾಣ ಶೈಲಿಯನ್ನೂ ಕಂಡಾಗ ಗೊತ್ತಾಗುತ್ತದೆ. ಇಲ್ಲಿನ ಶಿವಲಿಂಗ ಜೇನಿನ ಬಣ್ಣದಲ್ಲಿದೆ. ಹೀಗಾಗಿಯೇ ಇದನ್ನು ಮಧುಕೇಶ್ವರ ಎಂದು ಕೂಡ ಕರೆಯುತ್ತಾರೆ. ಇನ್ನು ಮಧುಕೇಶ್ವರದಂತೆಯೇ ಕೈಟಭೇಶ್ವರ ಕೂಡ ಅತ್ಯಂತ ಪ್ರಸಿದ್ಧವಾದ ದೇವಸ್ಥಾನ. ಈ ಕೈಟಭೇಶ್ವರ ದೇವಸ್ಥಾನ ಇರುವುದು ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಆನವಟ್ಟಿಯ ಸಮೀಪದ ಕೋಟಿಪುರದಲ್ಲಿ. ಇದನ್ನು ಕುಂತಲ ನಗರ ಎಂದು ಕರೆಯಲಾಗುತ್ತಿತ್ತು ಎಂದು ಶಾಸನಗಳಿಂದ ತಿಳಿಯುತ್ತದೆ. ಕೈಟಭೇಶ್ವರ ದೇವರನ್ನು ಕೋಟೇಶ್ವರ ಎಂದು ಕರೆಯಲಾಗುತ್ತದೆ. ಇದು ಕೂಡ ಅತ್ಯಂತ ಸುಂದರವಾದ ಶಿವ ದೇವಾಲಯ. ಕ್ರಿಸ್ತಶಕ 1100ರ ಸುಮಾರಿಗೆ ಹೊಯ್ಸಳ ರಾಜ ವಿನಯಾದಿತ್ಯನ ಆಳ್ವಿಕೆಯಲ್ಲಿ ಈ ದೇವಾಲಯವನ್ನು ನಿರ್ಮಿಸಲಾಯಿತು ಎಂಬ ಉಲ್ಲೇಖ ಇಲ್ಲಿ ಸಿಗುತ್ತದೆ. ಕೈಟಭೇಶ್ವರ ದೇವಾಲಯ ಕೂಡ ತನ್ನ ಅನನ್ಯ ವಾಸ್ತುಶಿಲ್ಪದಿಂದ ಗಮನ ಸೆಳೆಯುತ್ತದೆ. ಈ ದೇಗುಲವೂ ಕೂಡ ಬೇರೆ ಬೇರೆ ರಾಜವಂಶದ ಆಳ್ವಿಕೆಯ ಕಾಲದಲ್ಲಿ ಅಭಿವೃದ್ಧಿ ಹೊಂದುತ್ತಾ ಬಂದಿತ್ತು. ಹೀಗಾಗಿ ಈ ದೇಗುಲದ ವಾಸ್ತುಶಿಲ್ಪದಲ್ಲಿ ಹೊಯ್ಸಳ, ಚಾಲುಕ್ಯರ ವಾಸ್ತುಶಿಲ್ಪದ ಮಿಶ್ರಣವನ್ನು ಕೂಡ ಕಾಣಬಹುದಾಗಿದೆ. ಬಂಧುಗಳೇ, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದು ಭಾವಿಸಿದ್ದೇನೆ. ಇಂತಹುದೇ ಮಾಹಿತಿಗಾಗಿ ನಮ್ಮ ಮಯ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.